ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕಥೆಯನ್ನ ಹೇಳ್ತೀನಿ. ಆತ್ಮೀಯರೇ, ಜೀವನದ ಪ್ರತಿ ಕ್ಷಣವೂ ಕೂಡ ಅತ್ಯಮೂಲ್ಯ. ಅದೆಷ್ಟು ಅತ್ಯಮೂಲ್ಯ ಅನ್ನೋದನ್ನ ತಿಳಿಸೋಕೆ ಈ ಕತೆ ಹೇಳ್ತಿದ್ದೀನಿ. ಒಂದೂರಿನಲ್ಲಿ ಒಬ್ಬ ಜಿಪುಣನಿದ್ದ. ಪಾಪ, ಯಾರೂ ಹುಟ್ಟಿನಿಂದ ಜಿಪುಣರಾಗೋದಿಲ್ಲ. ಈತ ಬಡಮನತನದಲ್ಲಿ ಹುಟ್ಟಿದವನು. ಎಲ್ಲಕ್ಕೂ ಕಷ್ಟ, ಎರಡು ಹೊತ್ತಿನ ಊಟಕ್ಕೂ ಗತಿಯಿಲ್ಲ, ಪ್ರತಿಯೊಂದಕ್ಕೂ ಪರದಾಟ, ಒಂದೊಂದು ಪೈಸೆಗೂ ಜನರನ್ನ ಕೇಳಬೇಕು. ಇದನ್ನೆಲ್ಲ ಅನುಭವಿಸಿದ ಹುಡುಗ ಒಂದು ತೀರ್ಮಾನಕ್ಕೆ ಬಂದ. ತಾನು ದೊಡ್ಡವನಾದ ಮೇಲೆ ಬಹಳಷ್ಟು ಹಣ ಗಳಿಸ್ತೇನೆ, ಯಾವ ದಾರಿಯಿಂದ ಅನ್ನೋದು ಮುಖ್ಯ ಅಲ್ಲ, ಹಣ ಗಳಿಸುವ ಗುರಿ ಮುಖ್ಯ. ಸಾಕು ಸಾಕೆನ್ನುವಷ್ಟು ಹಣ ಕೂಡಿಡ್ತೇನೆ. ಹೀಗೆ ತೀರ್ಮಾನ ಮಾಡಿದವನು ಹಣ ಕೂಡಿಡ್ಲಿಕ್ಕೆ ಆರಂಭಿಸಿದ. ತಾನು ಗಳಿಸಿದ ಹಣವನ್ನು ಅನುಭವಿಸಲೇ ಇಲ್ಲ, ಯಾರಿಗೂ ಕೊಡಲಿಲ್ಲ. ಒಂದು ಸ್ವಲ್ಪ ಹಣ ಬಂದೊಡನೆ ಅದನ್ನು ಹೆಚ್ಚಿನ ಬಡ್ಡಿ ದರದಲ್ಲಿ ಮತ್ತೊಬ್ಬರಿಗೆ ಸಾಲ ಕೊಟ್ಟ. ಕರುಣೆ ಇಲ್ಲದೆ ವಸೂಲಿ ಮಾಡ್ದ, ವ್ಯಾಪಾರ ಮಾಡ್ದ, ಅದರಲ್ಲಿ ಮೋಸವನ್ನ ಮಾಡ್ದ. ಮತ್ತಷ್ಟು ಹಣ ಬಂತು. ಅದರಿಂದ ಜಮೀನು ಕೊಂಡ. ಬೆಲೆ ಏರಿದಾಗ ಮಾರಿ ಅಪಾರ ಧನವನ್ನು ಗಳಿಸಿದ. ತನ್ನದಲ್ಲದ ಜಮೀನನ್ನ ಅಧಿಕಾರಿಗಳಿಗೆ ಲಂಚ ಕೊಟ್ಟು ತನ್ನದಾಗಿಸ್ಕೊಂಡ. ಅದರಿಂದ ಹೇರಳವಾದ ಹಣ ಬಂತು. ಅಂಗಡಿ ಮುಂಗಟ್ಟುಗಳನ್ನು ಕಟ್ಟಿಸ್ದ, ಬಾಡಿಗೆಗೆ ಕೊಟ್ಟ, ಬಂಗಾರ ವಜ್ರಗಳನ್ನು ಖರೀದಿಸಿದ. ದೇಶದ ಪ್ರತಿಯೊಂದು ಊರಿನಲ್ಲಿ, ಪರದೇಶಗಳಲ್ಲಿ ವ್ಯಾಪಾರ ವ್ಯವಹಾರ ನಡೆಸಿದ. ದಿನನಿತ್ಯವೂ ತನ್ನ ಹಣದ ಸಂಗ್ರಹ ಹೆಚ್ಚಾಗ್ತಿರೋದನ್ನು ಕಂಡು ಸಂತೋಷಪಟ್ಟ. ಆದರೆ ದರಿದ್ರನಂತೆ ಬದುಕುವುದು ಮಾತ್ರ ತಪ್ಪಲಿಲ್ಲ. ಒಂದಿನ ಅವನಿಗೆ ಜ್ಞಾನೋದಯವಾಯಿತು. ಇನ್ನಷ್ಟು ವರ್ಷ ಹಣ ಗಳಿಸಿ ನಂತರ ರಾಜನಂತೆ ಶ್ರೀಮಂತಿಕೆಯಲ್ಲಿ ಬದುಕಬೇಕಂತ ನಿರ್ಧರಿಸಿದ. ಒಂದಿನ ಬೆಳಿಗ್ಗೆ ಎದ್ದಾಗ ಕಣ್ಣುಗಳು ಮಂಜು ಮಂಜಾಗಿ ಕಾಣಿಸ್ತು. ಮುಂದೆ ಯಾರು ನಿಂತಂತೆ ಭಾಸ ಆಯಿತು. ಯಾರದು ಅಂತ ಕೇಳಿದ. ಚಿತ್ರ ನಿಧಾನವಾಗಿ ಸ್ಪಷ್ಟವಾಗಿತ್ತು. ಮುಂದಿದ್ದ ಅಪರಿಚಿತ ವ್ಯಕ್ತಿ, ನಾನು ಯಮದೂತ, ಈ ಕ್ಷಣಕ್ಕೆ ನಿನ್ನ ಆಯಸ್ಸು ಮುಗಿದಿದೆ, ನಿನ್ನನ್ನು ಕರೆದುಕೊಂಡು ಹೋಗಲು ಬಂದಿದ್ದೇನೆ ಅಂದ. ಜಿಪುಣನ ಹೃದಯ ಒಡೆದು ಹೋಯಿತು. ಅಯ್ಯೋ, ಇಷ್ಟು ದಿನ ಕಷ್ಟಪಟ್ಟಿದ್ದು ಇನ್ನು ಮೇಲೆ ಸುಖವಾಗಿರ್ಲಿಕ್ಕೆ ಈಗ ಹೇಗೆ ಬರಲಿ, ನನಗೆ ಒಂದು ವರ್ಷದ ಅವಕಾಶ ಕೊಡಿ, ಸಂತೃಪ್ತಿಯಿಂದ ಬದುಕಿ ಬಂದು ಬಿಡ್ತೇನೆ ಅಂತ ಕೇಳ್ಕೊಂಡ. ಯಮದೂತ ಒಪ್ಲೇ ಇಲ್ಲ. ಆಗ ಜಿಪುಣ ವ್ಯಾಪಾರ ಕೇಳಿದ. ಸ್ನೇಹಿತ, ನನ್ನ ಹತ್ತಿರ 3000 ಕೋಟಿ ರೂಪಾಯಿಗಳಿವೆ. ಇದರಲ್ಲಿ 1000 ಕೋಟಿ ರೂಪಾಯಿ ನಿನಗೆ ಕೊಡ್ತೀನಿ, ಕನಿಷ್ಠ 6 ತಿಂಗಳ ಅವಕಾಶನಾದರೂ ಕೊಡು ಅಂತ ಗೋಗರ್ದ.
ಯಮದೂತ ಮಾತನಾಡಲೂ ಇಲ್ಲ. ಕೊರಳಿಗೆ ಹಗ್ಗ ಬಿಗಿದು ಪ್ರಾಣ ಎಳಿಲಿಕ್ಕೆ ಸಿದ್ಧನಾದ. ಜಿಪುಣ ಯಮದೂತನ ಕಾಲಿಗೆ ಬಿದ್ದ. ಪ್ರಭು, 6 ತಿಂಗಳು ಬೇಡ, ನಾನು ಗಳಿಸಿದ 3,000 ಕೋಟಿ ರೂಪಾಯಿಗಳನ್ನೂ ಪೂರ್ತಿ ನಿನಗೆ ಕೊಡ್ತೀನಿ, ಒಂದು ದಿವಸವಾದರೂ ಕೊಡು, ಬಾಕಿ ಇದ್ದ ಕೆಲಸಗಳನ್ನೆಲ್ಲ ಪೂರ್ತಿ ಮಾಡಿಬಿಡ್ತೀನಿ. ಯಮದೂತ ನಕ್ಕ. ಮೂರ್ಖ, ನನಗೆ ನಿನ್ನ ದುಡ್ಡಿನಿಂದ ಆಗೋದೇನಿಲ್ಲ, ಒಂದು ಕ್ಷಣವೂ ನಿನ್ನನ್ನು ಬಿಡಲಾರೆ ಅಂತ ಹಗ್ಗವನ್ನೆಳೆದ. ಆಗ ಪೂರ್ತಿ ಹತಾಶನಾದ ಜಿಪುಣ, ದಯವಿಟ್ಟು ದಯವಿಟ್ಟು ನನಗೆ ಒಂದೇ ಒಂದು ನಿಮಿಷ ಅವಧಿ ಕೊಡ್ತೀಯಾ? ನನ್ನಂತಹ ಜನರಿಗೆ ಒಂದು ಮಾತನ್ನ ಬರೆದಿಟ್ಟು ನಿನ್ನ ಜೊತೆಗೆ ಬಂದು ಬಿಡ್ತೇನೆ ಅಂತ ಕಣ್ಣೀರು ಸುರಿಸಿದ. ಈ ಬಾರಿ ಯಮದೂತನಿಗೆ ಒಂದಿಷ್ಟು ಕರುಣೆ ಹುಟ್ಟಿತ್ತು. ಆಯ್ತು, ಒಂದೇ ನಿಮಿಷ, ಬೇಗ ಮುಗಿಸು ಅಂದ. ಈತ ಅಳತಾಳ್ತಾನೆ ಕರಕ್ಕನೆ ತನ್ನ ಮುಂಗೈಯನ್ನ ಕೊರೆದುಕೊಂಡು ಚಿಮ್ಮಿದಂಥ ರಕ್ತದಲ್ಲಿ ಬೆರಳನ್ನ ಅದ್ದಿ ಅವಸರದಿಂದ ಬರೆದ. ಸ್ನೇಹಿತರೆ, ನಾನು 3,000 ಕೋಟಿ ರೂಪಾಯಿಗಳಿಂದ ಜೀವನದ ಒಂದು ಕ್ಷಣವನ್ನು ಹೆಚ್ಚಿಗೆ ಮೃತ್ಯುವಿನಿಂದ ಪಡೆಯಲಾಗಲಿಲ್ಲ. ಜೀವನದ ಪ್ರತಿ ಕ್ಷಣವನ್ನು ಸರಿಯಾಗಿ ಬಳಸಿ. ಪ್ರತಿ ಕ್ಷಣದ ಬೆಲೆ 3,000 ಕೋಟಿಗಿಂತ ಹೆಚ್ಚು ಅನ್ನೋದನ್ನು ಇವತ್ತು ನಾನು ಅರ್ತಿದ್ದೇನೆ. ಮರುಕ್ಷಣ ಅವನ ಜೀವ ದೇಹದಿಂದ ಬೇರೆಯಾಗಿ ಹೋಯಿತು. ಆತ್ಮೀಯರೇ, ಇದೆಷ್ಟು ಅದ್ಭುತ ಕಥೆ ಅಲ್ವಾ? ಜೀವನದ ಪ್ರತಿ ಕ್ಷಣ ಅತ್ಯಮೂಲ್ಯವಾದದ್ದು. ಏನು ಕೊಟ್ಟು ಅರ್ಧ ಕ್ಷಣ ಹೆಚ್ಚು ಸಿಗೋದಿಲ್ಲ. ಅದರ ಬೆಲೆಯನ್ನು ಅರಿತು ನಡೆದಷ್ಟು ಜೀವನಕ್ಕೆ ಬೆಲೆ ಬರ್ತದೆ. ಕತೆ ಇಷ್ಟ ಆಯಿತು, ಅರ್ಥ ಕೂಡ ಆಯಿತು ಅಂತ ಭಾವಿಸ್ತೀನಿ. ನೀವು ಮೊದಲನೆಯ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಪ್ರತಿನಿತ್ಯವೂ ಕೂಡ ಹೊಸದೊಂದು ಸ್ಫೂರ್ತಿದಾಯಕ ಕಥೆಯನ್ನು ಹೊತ್ತು ತರ್ತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕೆ ಧನ್ಯವಾದ.